ದೇವರ ಜನಾಂಗವಾದ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಗುಲಾಮರಾಗಿದ್ದರು. ಫರೋಹನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದರು. ಅವರು ಬಹಳ ಕಷ್ಟಕರ ಕೆಲಸವನ್ನ ಮಾಡುತ್ತಾ ಇದ್ದರು. ಅವರು ದೇವರಿಗೆ ಮೊರೆ ಇಟ್ಟರು. ದೇವರು ಅವರ ಕೂಗನ್ನ ಕೇಳಿದನು. ಅವರನ್ನ ಐಗುಪ್ತ ದೇಶದಿಂದ ಹೊರಗೆ ತರಲು ಮೋಸೆ ಎಂಬ ವ್ಯಕ್ತಿಯನ್ನ ದೇವರು ನೇಮಿಸಿದನು. ಆ ಮೋಸೆಯು ಐಗುಪ್ತ ದೇಶದ ಅರಸನಾದ ಫರೋಹನ ಬಳಿಗೆ ಕಳಿಸಲ್ಪಟ್ಟನು. ಫರೋಹನ ಮುಂದೆ ಹೋಗಿ ಮೋಸೆಯು ಇಸ್ರಾಯೇಲ್ ಜನರನ್ನ ಬಿಡುಗಡೆಗೊಳಿಸಬೇಕೆಂದು ಕೇಳಿಕೊಂಡನು. ಆದರೆ ಫರೋಹನು ಮೋಸೆಯ ಮಾತಿಗೆ ಪ್ರತಿಕ್ರಿಯಿಸದೇ ಇದ್ದಾಗ ದೇವರು ಅವರನ್ನ ಅಲ್ಲಿಂದ ಬಲವಂತವಾಗಿ ಬಿಡುಗಡೆ ಮಾಡಲು ಆ ಐಗುಪ್ತ ದೇಶದ ಮೇಲೆ 10 ಉಪದ್ರವಗಳನ್ನು ಅಥವಾ 10 ಬಾಧೆಗಳನ್ನು ಬರಮಾಡಿದ್ದನು. ಆ 10 ಬಾಧೆಗಳು ಏನಾಗಿದ್ದವು, ಅವು ಹೇಗಿದ್ದವು ಎಂಬುದಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ. ನಮ್ಮ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. 10 ಉಪದ್ರವಗಳು ಯಾವ್ಯಾವ ಎಂಬುದಾಗಿ ನಾವು ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನೀರು ರಕ್ತವಾಗಿ ಮಾರ್ಪಟ್ಟಿದ್ದು. ದೇವರು ಹೇಳಿದ ಹಾಗೆ ಮೋಸೆ ಆರೋನರು ಫರೋಹನ ಬಳಿಗೆ ಹೋಗಿ ತಮ್ಮ ಜನರನ್ನ ಬಿಡುಗಡೆಗೊಳಿಸಬೇಕೆಂಬುದಾಗಿ ಕೇಳಿಕೊಂಡಾಗ ಅವನು ನಿರಾಕರಿಸಿದನು. ದೇವರು ಹೇಳಿದ ಹಾಗೆ ತಮ್ಮ ಕೈಲಿರುವ ಕೋಲನ್ನ ನೈಲ್ ನದಿಯ ನೀರಿನ ಮೇಲೆ ಹೊಡೆಯಲು ನೀರು ರಕ್ತವಾಗಿ ಮಾರ್ಪಟ್ಟಿತು. ಮೀನುಗಳು ಸತ್ತು ಹೋದವು. ಜನರಿಗೆ ನೀರು ಕುಡಿಲಿಕ್ಕಾಗದೆ ಹೋಯಿತು. ಆ ಐಗುಪ್ತ ದೇಶದಲ್ಲಿ ದೊಡ್ಡ ಒಂದು ಸಮಸ್ಯೆ, ಅದು ದೊಡ್ಡ ಒಂದು ನೀರಿನ ಸಮಸ್ಯೆ ಆ ದೇಶದಲ್ಲಿ ಒಂದು ಉಪದ್ರವವಾಗಿ ಅದು ಮಾರ್ಪಟ್ಟಿತೆಂಬುದಾಗಿ ನಾವು ನೋಡುತ್ತೇವೆ. ಎರಡನೇದಾಗಿ ದೇವರು ಕೊಟ್ಟಂತಹ ಒಂದು ಉಪದ್ರವ ಅಥವಾ ಒಂದು ಬಾಧೆ ಏನೆಂಬುದಾಗಿ ನೋಡುವಾಗ ಕಪ್ಪೆಗಳು ಬಾಧೆ ಅಥವಾ ಉಪದ್ರವ ಅಥವಾ ಎಂಬುದಾಗಿ ನೋಡುತ್ತೇವೆ. ಎರಡನೇ ಸಾರಿ ಮೋಸೆ ಆರೋನರು ಹೋಗಿ ಫರೋಹನ ಮುಂದೆ ಮತ್ತೆ ಜನರ ಬಿಡುಗಡೆಗಾಗಿ ಕೇಳಿಕೊಳ್ಳಲು ಆತನು ತನ್ನ ಹೃದಯವನ್ನು ಕಠಿಣ ಮಾಡಿಕೊಂಡನು. ದೇವರು ತಮಗೆ ಹೇಳಿದ ಹಾಗೆ ಮೋಸೆ ಆರೋನರು ಕೈಯಲ್ಲಿರುವ ಕೋಲನ್ನ ಕಾಲುವೆ, ಹೊಳೆ, ಕೆರೆಗಳ ಮೇಲೆ ಚಾಚಿದಾಗ ಕಪ್ಪೆಗಳು ಬಂದವು. ದೇಶದಲ್ಲೆಲ್ಲ ತುಂಬಿಕೊಂಡವು. ಫರೋಹನ ಅರಮನೆಯಲ್ಲಿ ಕೂಡ ಕಪ್ಪೆಗಳು ಆ ದೇಶದ ಎಲ್ಲ ಕಡೆಯಲ್ಲೂ ಬಹಳಷ್ಟು ರೀತಿಯಲ್ಲಿ ತುಂಬಿಕೊಂಡು ಜನರಿಗೆ ಬಹಳಷ್ಟು ತೊಂದರೆಯನ್ನ ಆ ದೇಶದಲ್ಲಿ ಉಂಟು ಮಾಡಿದನೆಂಬುದಾಗಿ ನಾವು ನೋಡುತ್ತೇವೆ. ಮೂರನೇದಾಗಿರುವಂತಹ ಒಂದು ಉಪದ್ರವ ಅಥವಾ ಬಾಧೆ ಎಂಬುದಾಗಿ ನೋಡುವಾಗ ಹೇನುಗಳ ಕಾಟ ಅಥವಾ ಉಂಟಾದದ್ದು. ಹೇನುಗಳ ಕಾಟ.
ಮತ್ತೆ ಮೋಸೆ ಆರೋನರು ಫರೋಹನ ಬಳಿಗೆ ಹೋಗಿ ಕೇಳಲು ಆತನು ಬಿಡುಗಡೆ ಮಾಡಲು ನಿರಾಕರಿಸಿದಾಗ ದೇವರು ಹೇಳಿದ ಹಾಗೆ ತಮ್ಮ ಕೈಯಲ್ಲಿರುವ ಕೋಲಿಂದ ಧೂಳನ್ನು ಹೊಡೆಯಲು ಹೇನುಗಳಾದವು, ಮನುಷ್ಯರ ಮತ್ತು ಪ್ರಾಣಿಗಳ ಮೇಲೆ ಉಂಟಾದವು. ಐಗುಪ್ತ ದೇಶದ ಎಲ್ಲ ಧೂಳು ಹೇನುಗಳಾಗಿ ಮಾರ್ಪಟ್ಟಿತು. ದೇವರು ಹೇಳಿದ ಹಾಗೆ ಅಲ್ಲಿರುವಂಥ ಧೂಳೆಲ್ಲವೂ ಕೂಡ ಅದು ಹೇನುಗಳಾಗಿ ಮಾರ್ಪಟ್ಟು ಮನುಷ್ಯರ ಮೇಲೆ, ಪ್ರಾಣಿಗಳ ಮೇಲೆ ದೊಡ್ಡ ಒಂದು ಪರಿಣಾಮವನ್ನು ಆ ಬೀರು ಮೂಲಕವಾಗಿ ಆ ಮನುಷ್ಯರಿಗೆ ಅಥವಾ ಪರ ರಾಜ್ಯದಲ್ಲಿ ಒಂದು ಜನರಿಗೆ ಬಹಳಷ್ಟು ಕಷ್ಟಕರವಾದಂಥ ರೀತಿಯಲ್ಲಿ ಆ ಒಂದು ಕಾಯಿಲೆ ಅಥವಾ ಆ ಒಂದು ಹೇನುಗಳು ಉಂಟು ಮಾಡೋದೆಂಬುದಾಗಿ ನಾವು ನೋಡುತ್ತೇವೆ. ನಾಲ್ಕನೇದಾಗಿ ದೇವರು ಕೊಟ್ಟಂಥ ಒಂದು ಉಪದ್ರವ ಅಥವಾ ಬಾಧೆ ಏನೆಂಬುದಾಗಿ ನೋಡುವಾಗ ನೊಣಗಳ ಕಾಟ. ಬೆಳಿಗ್ಗೆ ಮೋಸೆ ಆರೋನರು ಫರೋಹನ ಅರಮನೆಗೆ ಹೋಗಿ ನಮ್ಮ ಜನರು ದೇವರನ್ನ ಆರಾಧಿಸಲು ಇಲ್ಲಿಂದ ಬಿಡುಗಡೆ ಮಾಡು ಎಂದು ಕೇಳಿದರು. ಫರೋಹನು ಅದಕ್ಕೆ ಸಮ್ಮತಿಸಲಿಲ್ಲ. ದೇವರು ಹೇಳಿದ ಹಾಗೆ ಅವರ ಆ ದೇಶದಲ್ಲಿ ನೊಣಗಳು ತುಂಬಿಕೊಂಡವು. ಐಗುಪ್ತ ದೇಶದಿಂದ ಎಲ್ಲ ಜನರ ಮೇಲೆ ಮನೆ ಮನೆಯಲ್ಲಿ ನೊಣಗಳು ವಿಪರೀತವಾಗಿ ತುಂಬಿಕೊಂಡವು. ಅವರು ಆಹಾರ ತಿನ್ನಲಿಕ್ಕಾದ ರೀತಿಯಲ್ಲಿ ಒಂದು ಅಡುಗೆ ಮನೆಯಲ್ಲಿ, ಆಹಾರ ತಿನ್ನುವಂಥ ಸ್ಥಳಗಳಲ್ಲಿ, ಎಲ್ಲ ಸ್ಥಳಗಳಲ್ಲಿ, ಎಲ್ಲ ಮನೆಗಳಲ್ಲಿ, ಎಲ್ಲ ವಿವಿಧ ಪ್ರಾಂತ್ಯಗಳಲ್ಲಿ ಅನೇಕ ನೊಣಗಳು ಹೆಚ್ಚಾಗಿ ಆ ದೇಶದಲ್ಲೆಲ್ಲ ಒಂದು ಉಂಟಾ ಮೂಲಕವಾಗಿ ಅಲ್ಲಿರುವಂಥ ಆ ಒಂದು ರಾಜ್ಯದ ಜನರಿಗೆ ಒಂದು ದೊಡ್ಡ ಉಪದ್ರವವಾಗಿ ಆ ಹೇನುಗಳ ಮೂಲಕವಾಗಿ ಅವರಿಗೆ ಒಂದು ತೊಂದರೆ ಉಂಟಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಐದನೇದಾಗಿ ದೇವರು ಕೊಟ್ಟಂಥ ಅಥವಾ ದೇವರು ಬರ ಮಾಡಿದಂಥ ಒಂದು ಉಪದ್ರವ ಅಥವಾ ವ್ಯಾಧಿ ಎಂಬುದಾಗಿ ನೋಡುವಾಗ ಅದು ರೋಗದ ಒಂದು ವ್ಯಾಧಿ ಅಥವಾ ಕಾಯಿಲೆ ಎಂಬುದಾಗಿ. ಫರೋಹನ ಇಸ್ರಾಯೇಲರನ್ನ ಬಿಡುಗಡೆ ಮಾಡಲು ನಿರಾಕರಿಸಿದಾಗ ನಂತರ ದೇವರು ಮೋಸೆಗೆ ಹೇಳಿದನು, ಆ ದೇಶದ ಮೇಲೆ ಇರುವ ಎಲ್ಲ ಪ್ರಾಣಿಗಳಿಗೂ ರೋಗವನ್ನು, ವ್ಯಾಧಿಯನ್ನು ಬರ ಮಾಡುವನೆಂಬುದಾಗಿ. ಆದರೆ ಇಸ್ರಾಯೇಲರು ಪ್ರಾಣಿಗಳು ಏನೂ ಆಗುವುದಿಲ್ಲ, ಆದರೆ ಫರೋಹನ ರಾಜ್ಯದ ಎಲ್ಲ ಪ್ರಾಣಿಗಳ ರೋಗದಿಂದ ಸಾಯ್ತವೆ ಎಂದು ಹೇಳಿದನು. ಅದರಂತೆ ಫರೋಹನ ರಾಜ್ಯದಲ್ಲಿರುವಂಥ ಅವನ ಸೊತ್ತಾಗಿರುವಂಥ ಎಲ್ಲ ದನ, ಕುರಿ, ಹಸುಗಳ ಮೇಲೆ ಈ ರೋಗದ ವ್ಯಾಧಿ ಬಂದು ಅನೇಕ ರೀತಿಯಲ್ಲಿ ಪ್ರಾಣಿಗಳು ನಾಶವಾದವು ಅಥವಾ ಸತ್ತು ಹೋದವು ಎಂಬುದಾಗಿ ನಾವು ನೋಡುತ್ತೇವೆ. ಈ ರೀತಿಯಾಗಿ ದೇವರು ಒಂದು ರೋಗವನ್ನು ಆ ದೇಶದ ಮೇಲೆ ಬರ ಮಾಡುವ ಮೂಲಕವಾಗಿ ಆ ಒಂದು ದೇಶದಲ್ಲಿರುವಂಥ ಅನೇಕ ಈ ಒಂದು ಫರೋಹನಿಗೆ ಸಂಬಂಧಪಟ್ಟಂಥ ಎಲ್ಲ ಜನರ ಪ್ರಾಣಿಗಳು ಅಲ್ಲಿ ಅನೇಕ ರೀತಿಯಲ್ಲಿ ಮರಣ ಹೊಂದಿ ಹೋದವು ಎಂಬುದಾಗಿ, ಅದರಿಂದ ಆ ದೇಶದ ದೊಡ್ಡ ಒಂದು ಕಷ್ಟಕರ ಅಲ್ಲಿ ಉಂಟಾಯಿತೆಂಬುದಾಗಿ ನಾವು ನೋಡುತ್ತೇವೆ. ಆರನೇದಾಗಿ ದೇವರು ಕೊಟ್ಟಂತ, ದೇವರು ಬರ ಮಾಡಿದಂಥ ಒಂದು ಬಾಧೆ, ಒಂದು ಹುಣ್ಣುಗಳ ಜನರ ಮೇಲೆ ಉಂಟಾದವು ಹುಣ್ಣುಗಳು. ಅಲ್ಲಿ ಫರೋಹನು ಮೋಸೆಯ ಮಾತಿಗೆ ಕಿವಿ ಕೊಡದೆ ಹೋದಾಗ ಆ ದೇವರು ಕೋಪಗೊಂಡು ಮೋಸೆ ಆರೋನಿಗೆ ಹೇಳಿದನು, ನೀವು ಕೈಯಲ್ಲಿ ಬೂದಿಯನ್ನು ತೆಗೆದುಕೊಂಡು ಫರೋಹನ ಮುಂದೆ ಆಕಾಶಕ್ಕೆ ತೂರಬೇಕು. ಆಗ ಆ ಬೂದಿಯಿಂದ ಮನುಷ್ಯರ ಮೇಲೆ ಮತ್ತು ಪ್ರಾಣಿಗಳ ಮೇಲೆ ಹುಣ್ಣುಗಳು ಆಗುವ ಬಕ್ಕೆಗಳು ಉಂಟಾಗುವುದು ಎಂಬುದಾಗಿ. ದೇವರು ಹೇಳಿದ ಹಾಗೆ ಈ ಮೋಸೆ ಆರೋನರು ಬೂದಿಯನ್ನು ತೆಗೆದುಕೊಂಡು ಹೋಗಿ ಈ ಫರೋಹನ ಮುಂದೆ ಆಕಾಶಕ್ಕೆ ತೂರಿದಾಗ ಅದರಿಂದ ಅನೇಕ ಮನುಷ್ಯರ ಮೇಲೆ ಒಂದು ಹುಣ್ಣುಗಳು, ಬಕ್ಕೆಗಳು ಉಂಟಾಗಿ ಮನುಷ್ಯರಿಗೆ ಬಹಳ ದೊಡ್ಡ ರೀತಿಯಾದಂಥ ಅನಾರೋಗ್ಯ ಆ ರಾಜ್ಯದಲ್ಲಿ, ಆ ದೇಶದಲ್ಲಿ, ಫರೋಹನ ಒಂದು ಸಂಸ್ಥಾನದಲ್ಲಿ ಉಂಟಾ ಮೂಲಕವಾಗಿ ಅನೇಕ ಜನರು ಅದರಲ್ಲಿ ಮರಣ ಹೊಂದಿದರು ಎಂಬುದಾಗಿ ನಾವು ನೋಡುತ್ತೇವೆ. ಏಳನೇದಾಗಿ ದೇವರು ಕೊಟ್ಟಂಥ ಉಪದ್ರವ ಅಥವಾ ಬಾಧೆ ಏನೆಂಬುದಾಗಿ ನೋಡುವಾಗ ಆನೆಕಲ್ಲಿನ ಮಳೆ. ಫರೋಹನು ತನ್ನ ಹೃದಯವನ್ನ ಕಠಿಣ ಮಾಡಿಕೊಂಡಾಗ ದೇವರು ಮೋಸೆಗೆ ಹೇಳಿದನು, ಆಕಾಶಕ್ಕೆ ನಿನ್ನ ಕೈ ಚಾಚು, ಆಗ ಐಗುಪ್ತ ದೇಶದಲ್ಲಿ ಮೇಲೆಯೂ ಹೊಲದಲ್ಲಿರುವ ಪೈರುಗಳ ಮೇಲೆಯೂ ಆನೆಕಲ್ಲಿನ ಮಳೆ ಬೀಳುವುದು ಎಂದನು. ಅದರಂತೆ ಮೋಸೆಯು ಆಕಾಶಕ್ಕೆ ತನ್ನ ಕೋಲನ್ನು ಚಾಚಿದಾಗ ದೊಡ್ಡ ಗುಡುಗು ಸಿಡಿಲುಗಳು ಮೂಲಕವಾಗಿ ದೊಡ್ಡ ಒಂದು ಆನೆಕಲ್ಲಿನ ಮಳೆ ಆ ದೇಶದಲ್ಲಿ ಬಂದು ಅವರ ಅನೇಕ ಪೈರುಗಳು, ಅವರು ಬೆಳೆದಂಥ ಎಲ್ಲ ಬೆಳೆಗಳು ಆ ಆನೆಕಲ್ಲಿನ ಮಳೆಯ ಮೂಲಕವಾಗಿ ನಾಶವಾಯಿತು. ಅದರಿಂದ ಅನೇಕ ರೀತಿಯ ತೊಂದರೆಯನ್ನು ಆ ರಾಜ್ಯದಲ್ಲಿ ಉಂಟಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಎಂಟನೇದಾಗಿ ದೇವರು ಮರ ಮಾಡಿದಂಥ ಒಂದು ಬಾಧೆ ಅಥವಾ ಉಪದ್ರ ಏನೆಂದ ನೋಡುವಾಗ ಅದು ಮಿಡತೆಗಳ ಕಾಟ ಅಥವಾ ಮಿಡತೆಗಳ ಒಂದು ಬಾಧೆ. ತರುವಾಯ ಮೋಸೆ ಆರೋನರು ಫರೋಹನ ಅರಮನೆಗೆ ಹೋಗಿ ತನ್ನ ಜನರನ್ನ ಬಿಡುಗಡೆಗೊಳಿಸಬೇಕೆಂದಾಗಿ ಕೇಳಿಕೊಂಡರು. ಆದರೆ ಫರೋಹನ ಅವರ ಮಾತನ್ನು ಕೇಳದೇ ಇದ್ದಾಗ ದೇವರು ಅವರಿಗೆ ಹೇಳಿದನು, ನೀವು ಫರೋಹನಿಗೆ ಹೀಗೆ ಹೇಳಬೇಕು, ಜನರಿಗೆ ಬರಲು ಒಪ್ಪಿಗೆ ಕೊಡದೆ ಹೋದರೆ ನಾಳೆ ನಿನ್ನ ರಾಜ್ಯದಲ್ಲಿ ಮಿಡತೆಗಳನ್ನು ಬರಮಾಡುವನೆಂದು ಹೇಳಿರಿ ಎಂಬುದಾಗಿ ತಿಳಿಸಿದ್ದನು. ಅದಕ್ಕೆ ಕೂಡ ಫರೋಹನು ಒಪ್ಪಲಿಲ್ಲ. ಆಗ ಮೋಸೆ ತನ್ನ ಕೋಲನ್ನು ಐಗುಪ್ತ ದೇಶದ ಮೇಲೆ ಚಾಚಿದಾಗ ದೇವರು ಮೂಣ ದಿಕ್ಕಿನಿಂದ ಗಾಳಿಯನ್ನ ಬೀಸ ಮಾಡಿದನು. ಆಗ ಅನೇಕ ರೀತಿಯಲ್ಲಿ ಮಿಡತೆಗಳು ಆ ದೇಶದ ಮೇಲೆ ಬರಲಿಕ್ಕೆ ಶುರು ಮಾಡ್ತವೆ. ಮಿಡತೆಗಳು ರಾಶಿ ರಾಶಿಯಾಗಿ ಬಂದು ಆ ದೇಶದ ಮೇಲೆ ಎಲ್ಲ ಅವರು ಉಳಿದಂಥ ಎಲ್ಲ ಪೈರುಗಳನ್ನು ಕೂಡ ಅವು ತಿಂದು ಹಾಕಿ ಎಲ್ಲ ಐಗುಪ್ತರ ಎಲ್ಲ ಬೆಳೆಗಳನ್ನು ನಾಶ ಮಾಡಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಒಂಬತ್ತನೇ ಒಂದು ಬಾಧೆಯನ್ನು ದೇವರು ಯಾವ ರೀತಿಯಾಗಿ ಬರ ಮಾಡಿದನೆಂಬುದಾಗಿ ನೋಡುವಾಗ ಅದು 3 ದಿನ ಕಾರ್ಗತ್ತಲೆಯ ಆದಂಥ ಸಂದರ್ಭ. 3 ದಿನ ದೇಶದ ಮೇಲೆ ಕತ್ತಲೆ ಕವಿದಂಥ ಒಂದು ಬಾಧೆ.
ಮೋಸೆ ಮತ್ತು ಆರೋನರು ಅನೇಕ ಸಾರಿ ಹೋಗಿ ಫರೋಹನಿಗೆ ಜನರ ಬಿಡುಗಡೆ ಮಾಡಲಿ ಹೇಳಿದರು. ಫರೋಹನು ಅದಕ್ಕೆ ಸಮ್ಮತಿಸಲಿಲ್ಲ. ದೇವರು ಮೋಸೆಗೆ ಹೇಳಿದನು, ನಿನ್ನ ಕೈಯಲ್ಲಿರುವ ಕೋಲನ್ನು ಆಕಾಶಕ್ಕೆ ಚಾಚು, 3 ದಿನ ದೇಶದ ಮೇಲೆ ಕಾರ್ಗತ್ತಲೆ ಆಗುವುದು ಎಂದನು. ಅದರಂತೆ ಮೋಸೆಯು ಕೈಯಲ್ಲಿರುವ ಕೋಲನ್ನು ಆಕಾಶಕ್ಕೆ ಚಾಚಲು 3 ದಿನ ದೇಶದಲ್ಲಿ ಕತ್ತಲು ಉಂಟಾಯಿತು, ಒಂದು ಇರುಳು ಉಂಟಾಯಿತು. ಆಗ ಒಬ್ಬರಿಗೊಬ್ಬರು ಕಾಣಿಸದೆ ಹೋದರು. ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಯಿತು, ಅಲ್ಲಿ ಅವರು ಊಟ ಮಾಡ್ಲಿಕ್ಕೆ ಕಷ್ಟ ಆಯಿತು. ಅನೇಕ ರೀತಿಯಲ್ಲಿ ಫರೋಹನ ರಾಜ್ಯದ ಜನರಿಗೆ ಬಹಳ ಕಷ್ಟಕರವಾಗಿ ಆ 3 ದಿನಗಳು ಅಲ್ಲಿ ಆಯ್ತು ಎಂಬುದಾಗಿ ನಾವು ನೋಡ್ತೇವೆ. ಕೊನೆಯದಾಗಿ ದೇವರು ಐಗುಪ್ತ ದೇಶದ ಮೇಲೆ ಬರ ಮಾಡಿದಂಥ ಒಂದು ಉಪದ್ರವ ಅಥವಾ ಬಾಧೆ ಎಂಬುದನ್ನು ನೋಡುವಾಗ ಚೊಚ್ಚಲು ಮಕ್ಕಳ ಸಂಹಾರ. ದೇವರು ಐಗುಪ್ತ ದೇಶದ ಮೇಲೆ 9 ಬಾಧೆಗಳನ್ನು ಬರ ಮಾಡಿದನು. ಆದರೆ ಫರೋಹನು ಇಸ್ರಾಯೇಲ್ ಜನರನ್ನ ಅಲ್ಲಿಂದ ಬಿಡುಗಡೆ ಮಾಡದೆ ಇರುವಾಗ ಕೊನೆಯದಾಗಿ ದೇವರು ಚೊಚ್ಚಲ ಮಕ್ಕಳ ಸಂಹಾರ ಆಗಬೇಕೆಂಬುದಾಗಿ ಮೋಸೆಗೆ ಹೇಳಿದನು. ಈ ರಾತ್ರಿ ದೇವದೂತರು ಬಂದು ಇಲ್ಲಿರುವಂಥ ಫರೋಹನ ರಾಜ್ಯದ ಎಲ್ಲ ಜನರ ಚೊಚ್ಚಲು ಮಕ್ಕಳನ್ನ ಮತ್ತು ಅದೇ ರೀತಿಯಾಗಿ ಪ್ರಾಣಿಗಳ ಚೊಚ್ಚಲ ಪ್ರಾಣಿಗಳನ್ನು ಕೂಡ ಈ ದೇವದೂತರು ನಾಶ ಮಾಡ್ತಾರೆ, ಸಂಹಾರ ಮಾಡ್ತಾರೆ ಎಂಬುದಾಗಿ ಹೇಳುವಾಗ, ನೀನು ಮಾತ್ರ ಇಸ್ರಾಯೇಲ್ ಜನರಿಗೆ ಹೀಗೆ ಹೇಳಬೇಕು, ಇಸ್ರಾಯೇಲ್ ಜನರು ಒಂದು ಕುರಿಯನ್ನ ಬಲಿ ಮಾಡಿ ಆ ರಕ್ತದಿಂದ ತಮ್ಮ ಮನೆಯ ಬಾಗಿಲು ಪಟ್ಟಿಗಳ ಮೇಲೆ ಅದನ್ನು ಹಚ್ಚಿರಬೇಕು. ಯಾರ ಮನೆಯ ಬಾಗಿಲ ಮೇಲೆ ಈ ರಕ್ತದ ಕಲೆ ಇರುತ್ತೋ ಅಂಥ ಒಂದು ಮನೆಯನ್ನ ಸಂಹಾರ ದೂತನು ದಾಟಿ ಹೋಗುವನು, ಅಂಥ ಮನೆಯನ್ನ ದೇವದೂತರು ನಾಶ ಮಾಡೋದಿಲ್ಲ ಎಂಬುದಾಗಿ ದೇವರು ಹೇಳಿದ ಹಾಗೆ ಮೋಸೆಯು ಇಸ್ರಾಯೇಲ್ ಜನರಿಗೆ ಹೇಳಿದನು. ಅದರಿಂದ ಇಸ್ರಾಯೇಲ್ ಜನರು ಕೂಡ ತಾವು ಮೋಸೆ ಹೇಳಿದ ಹಾಗೆ ಒಂದು ಕುರಿಗಳನ್ನ ಬಲಿ ಮಾಡಿ ಅದರ ರಕ್ತವನ್ನ ತಮ್ಮ ಮನೆಗಳ ಬಾಗಿಲ ಪಟ್ಟಿ ಮೇಲೆ ಹಚ್ಚುವ ಮೂಲಕವಾಗಿ ಅವರ ಮನೆಯಲ್ಲಿರುವಂಥ ಎಲ್ಲ ಚೊಚ್ಚಲ ಮಕ್ಕಳು ಅವರು ನಾಶವಾಗದೆ ಹೋದರು. ಆದರೆ ಯಾರ ಈ ಫರೋಹ ರಾಜ್ಯದ ಜನರಾಗಿರುವಂಥ ಈ ಮನೆಗಳಲ್ಲಿ ಯಾರ ಮನೆಗಳ ಬಾಗಿಲ ಮೇಲೆ ಈ ರಕ್ತದ ಕಲೆ ಇಲ್ಲವೋ ಅಂತ ಮನೆಯಲ್ಲಿರುವಂಥ ಎಲ್ಲ ಚೊಚ್ಚಲ ಮಕ್ಕಳು ಗಂಡಾಗಲಿ ಹೆಣ್ಣಾಗಲಿ ಎಲ್ಲರೂ ಕೂಡ ಅವ್ರನ್ನ ಸಂಹಾರ ಮಾಡಿದರೆ ಎಂಬುದು. ಅದೇ ರೀತಿಯಾಗಿ ಅಲ್ಲಿರುವ ಪ್ರಾಣಿಗಳನ್ನು ಕೂಡ ದೇವದೂತರು ಚೊಚ್ಚಲ ಪ್ರಾಣಿಗಳನ್ನು ಕೂಡ ನಾಶ ಮಾಡಿದ್ರು. ಹೀಗೆ ದೇವರಲ್ಲಿ ಕೊನೆಯದಾಗಿ ಆ ದೇಶದ ಮೇಲೆ ಭಯಂಕರವಾದಂಥ ಒಂದು ಬಾಧೆಯನ್ನ, ಭಯಂಕರ ಒಂದು ಉಪದ್ರವನ್ನ ಕೊಡುವ ಮೂಲಕವಾಗಿ ದೇವರು ದೇವರು ಪ್ರೀತಿಸುವಂತ ತನ್ನ ಜನಾಂಗವಾದ ಇಸ್ರಾಯೇಲರನ್ನ ಅಲ್ಲಿಂದ ದೇವರು ಮೋಸೆಯ ನಾಯಕತ್ವದಲ್ಲಿ ಬಿಡುಗಡೆ ಮಾಡಿದನು. ಈ ರೀತಿಯಾಗಿ ಇಸ್ರಾಯೇಲರ ಒಂದು ಮೇಲಿಟ್ಟಂಥ ದೇವರ ಪ್ರೀತಿ ಆ ದೇಶದ ಮೇಲೆ 10 ಉಪದ್ರವಗಳನ್ನು ಕೊಡುವ ಮೂಲಕವಾಗಿ ದೇವರವರ ಒಂದು ರಕ್ಷಣೆಗೆ ದೇವರು ಮುಂದಾದನು, ಒಂದು ಬಿಡುಗಡೆಗೆ ಮುಂದಾದನು ಎಂಬುದಾಗಿ ನಾವು ಈ ವಿಡಿಯೋದಲ್ಲಿ ನೋಡಿದ್ದೇವೆ. 10 ಬಾಧೆಗಳು ಆ ದೇಶದಲ್ಲಿ ಬಂದರೂ ಕೂಡ ಫರೋಹನು ಕಠಿಣವಾಗಿದ್ದರಿಂದ ದೇವರು ಅವರನ್ನು ಬಲವಂತವಾಗಿ ಆ ದೇಶದಿಂದ ಅವರಿಗೆ ಒಂದು ವಿಮೋಚನೆಯನ್ನು ಕೊಟ್ಟನೆಂಬುದಾಗಿ ನಾವು ನೋಡುತ್ತೇವೆ. ಇದರಿಂದ ಈ 10 ಬಾಧೆಗಳು ಆ ದೇಶದ ಮೇಲೆ ಬರೋ ಮೂಲಕವಾಗಿ ಫರೋಹನಿಗೆ ಬಹಳಷ್ಟು ಕಷ್ಟಕರವಾದಂಥ ರೀತಿಯಲ್ಲಿ ಆ ದೇಶದಲ್ಲಿ ಉಂಟಾಯಿತು ಎಂಬುದಾಗಿ ನಾವು ವಿಡಿಯೋದಲ್ಲಿ ನೋಡಿದ್ದೇವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಆಮೇನ್.